ತ್ರೈಲೋಕ್ಯ ಸಂಪದಾಲೇಖ್ಯ ಸಮಲ್ಲೇಖನವಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮೋಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಕೆ ತಾಂ ಧರ್ಮಚಾರಿಣೀ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಮೇ ತಿಂಗಳ ಧನುಸ್ಸು ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಧನುಸ್ಸು ರಾಶಿಯವರಿಗೆ ಯಾವ ರೀತಿಯಾಗಿ ಶುಭದಾಯಕವಾಗಿದೆ ಮೇ ತಿಂಗಳಿನಲ್ಲಿ, ಯಾವ ರೀತಿಯಾಗಿ ಅಶುಭದಾಯಕ ಫಲಗಳನ್ನು ತಾವು ಕಾಣ್ತೀರಾ ಅಂತ, ಯಾವ ಗ್ರಹ ಶುಭ ಸ್ಥಾನದಲ್ಲಿದೆ, ಯಾವ ಗ್ರಹಗಳು ಅಶುಭ ಸ್ಥಾನದಲ್ಲಿದ್ದಾವೆ. ಭೂಮಿಗೆ ಕಾರಕನಾಗಿರ್ತಕ್ಕಂಥ ಮಂಗಳ ಗ್ರಹ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದು ರಾಹುವಿನ ಸಂಬಂಧನಾಗಿದ್ದಾನೆ. ಮೊದಲನೇದಾಗಿ ಗ್ರಹಗಳ ಪರಿವರ್ತನೆಗಳ ಬಗ್ಗೆ ನಾವು ನೋಡ್ಕೊಂಡು ಬರೋಣ. ಶನಿ ಕುಂಭದಲ್ಲಿ ಸ್ಥಿತನಾಗಿದ್ದಾನೆ. ರವಿ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಶುಕ್ರ ಹತ್ತೊಂಬತ್ತನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೀನ ರಾಶಿಯಲ್ಲಿ ಕುಜ ರಾಹು ಸ್ಥಿತನಾಗಿದ್ದಾರೆ. ಇನ್ನ ಒಟ್ಟಾರೆಯಾಗಿ ಬುಧನು ಕೂಡ ಮೇ ಹತ್ತನೇ ತಾರೀಕುವರೆಗೂ ಕೂಡ ಮೀನ ರಾಶಿಯಲ್ಲೇ ಇರ್ತಾನೆ. ನಂತರ ಮೇಷ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಒಟ್ಟಾರೆಯಾಗಿ ನೀವು ನಾವು ಗ್ರಹಗಳ ಬದಲಾವಣೆಗಳನ್ನ ನೋಡ್ಕೊಂಡ್ವಿ. ಧನುಸ್ಸು ರಾಶಿಯಿಂದ ಗುರು ಷಷ್ಠ ಭಾವದಲ್ಲಿ ಇದ್ದಾನೆ. ವೃಷಭ ರಾಶಿಗೆ ಆರನೇ ಮನೆಯಲ್ಲಿ ಗುರು ಸ್ಥಿತನಾಗಿರುವುದರಿಂದ ಆರನೇ ಮನೆಯನ್ನ ನಾವು ಋಣ, ರೋಗ, ಶತ್ರುಬಾಧೆ ಅಂತ ಕರ್ಕೊಳ್ತೀವಿ. ಜೊತೆಗೆ ಕೌಟುಂಬಿಕ ಜೀವನದಲ್ಲಿ ಕೂಡ ಸ್ವಲ್ಪ ನೆಮ್ಮದಿಯನ್ನ ತಾವು ಕಾಣ್ತೀರಾ ಅಂತ. ಕೃಷಿಯಲ್ಲಿ ಆರ್ಥಿಕ ಲಾಭವನ್ನು ತಾವು ಕಾಣ್ತೀರಾ. ಬಂಧು ಮಿತ್ರರ ಸೌಖ್ಯ ಇರುತ್ತೆ ಈ ತಿಂಗಳು. ಸ್ವಲ್ಪ ಮಟ್ಟಿಗೆ ತಿರುಗಾಟ, ನಾನಾ ರೀತಿಯ ಯಾಗಿ ಚಿಂತೆಗೆ ಒಳಗಾಗ್ತೀರಾ ಅಂತ. ಅಂಗಾರಕ ಭೂಮಿ ಪುತ್ರ ಅಂತ ಕರಿತೀವಿ. ಮಂಗಳ ಗ್ರಹ ಭೂಮಿಯ ಪುತ್ರನಾಗಿರುವುದರಿಂದ ಭೂಮಿಗೆ ಕಾರಕನಾಗಿರ್ತಕ್ಕಂಥವನು, ಮನೆಗೆ ಕಾರಕನಾಗಿರ್ತಕ್ಕಂಥವನು, ಸೈಟುಗಳಿಗೆ ಕಾರಕನಾಗಿರ್ತಕ್ಕಂಥವನು ಕುಜ ಆಗಿರ್ತಾನೆ. ಯಾವಾಗ ರಾಹುವಿನ ಜೊತೆಗೆ ಸಂಬಂಧನಾಗಿದ್ದಾನೋ ಅವಾಗ ಸ್ವಲ್ಪ ಮೋಸಗಳನ್ನ ಮಾಡ್ತಾನೆ ಅಂತ. ಆದ್ರಿಂದ ನಾಗದೇವತ ಪೂಜೆ ಪುನಸ್ಕಾರಗಳನ್ನ ಮಾಡುವುದರಿಂದ ಯಾವುದೇ ರೀತಿಯಾಗಿ ಮೋಸ ಆಗುವುದಿಲ್ಲ. ಸರ್ಪದೇವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡುವುದರಿಂದ ಯಾವುದೇ ರೀತಿಯಾಗಿ ಮೋಸಕ್ಕೆ ಒಳಗಾಗುವುದಿಲ್ಲ ಅಂತ. ಜೊತೆಗೆ ನಾವು ಬೆಳಗ್ಗೆ ಎದ್ದು ಸೂರ್ಯನ ನಮಸ್ಕಾರವನ್ನು ಮಾಡುವುದರಿಂದ ಸೂರ್ಯ ಶೌರ್ಯವನ್ನು ಕೊಡ್ತಾನೆ, ಆತ್ಮಸ್ಥೈರ್ಯಗಳನ್ನು ಕೊಡ್ತಾನೆ. ಅದಕ್ಕೋಸ್ಕರ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಸೂರ್ಯನ ನಮಸ್ಕಾರ ಮಾಡಿ ತಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ರೋಗ ಬಾಧೆ ಆಗಲಿ, ಶತ್ರು ಬಾಧೆ ಆಗಲಿ, ಋಣಬಾಧೆ ಆಗಲಿ ಎಲ್ಲವೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಆ ಸೂರ್ಯಗ್ರಹಕ್ಕಿರುತ್ತೆ ಅಂತ. ಜೊತೆಗೆ ಆರ್ಥಿಕವಾಗಿ ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ತಾವು ಕಾಣ್ತೀರಾ ಅಂತ. ಇನ್ನ ಭೂಮಿಯನ್ನು ತಗೊಳ್ಳುವಂತಹ ವಿಚಾರದಲ್ಲಿ ಮೋಸ ಹೋಗ್ತೀರಾ ಅಂತ. ಅದಕ್ಕೋಸ್ಕರ ಜೂನ್ ಹದಿನೈದರ ನಂತರ ಭೂಮಿಯನ್ನು ತಗೊಳ್ಳೋದಾಗ್ಲಿ ಅಥವಾ ಮನೆಯನ್ನು ತಗೊಳ್ಳೋದಾಗಲಿ ಮುಂದುವರಿಯಬಹುದು. ಜೊತೆಗೆ ವ್ಯವಹಾರ ಬೇರೆಯವರ ಜೊತೆಗೆ ಅಥವಾ ಹೊಸೊಬ್ಬರ ಜೊತೆಗೆ, ನಿಮಗೆ ಗೊತ್ತಿಲ್ಲದೆ ಇರುವವರ ಜೊತೆಗೆ ನೀವು ಸಂಬಂಧವನ್ನು ಬೆಳೆಸಿ ವ್ಯವಹಾರವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮೋಸವನ್ನು ಹೋಗ್ತೀರಾ ಅಂತ. ಅದಕ್ಕೋಸ್ಕರ ಗೊತ್ತಿಲ್ಲದೆ ಇರುವವರ ಜೊತೆಗೆ ವ್ಯವಹಾರವನ್ನು ಮಾಡಬೇಡಿ. ಯಾರಾದರೂ ಶೂರಿಟಿ ಕೇಳಿದ್ರೆ ಶೂರಿಟಿ ಕೊಡಕ್ಕೆ ಹೋಗ್ಬೇಡಿ. ನಾಳೆ ನಿಮಗೆ ಕಷ್ಟ ಬಂದಾಗ ಯಾರೂ ಬರುವುದಿಲ್ಲ. ಅಣ್ಣ ತಮ್ಮಂದಿರು, ದಾಯಾದಿಗಳು, ಬಂಧು ಮಿತ್ರರು ಕೂಡ ಕೇಳಿದ್ರು ಕೂಡ ಹಾಕಬೇಡಿ. ಯಾಕಂತಂದ್ರೆ ಕುಜ ರಾಹುವಿನ ಜೊತೆಗೆ ಇರೋದ್ರಿಂದ ಮೋಸವನ್ನು ಮಾಡ್ತಾನೆ ಅಂತ. ಅದಕ್ಕೋಸ್ಕರ ನೀವು ಶಿವನನ್ನ ಕುರಿತು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶಿವಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿಗಳ ಕಾಲ ಶಿವನನ್ನ ಜಪವನ್ನ ಮಾಡ್ಕೊಳ್ಳಿ. ಶಿವನ ಜಪವನ್ನ ಮಾಡಿಕೊಂಡ್ರೆ ತಮಗೆ ಬಂದಿರತಕ್ಕಂಥ ಯಾವುದೇ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂತ ಶಕ್ತಿ ಆ ಶಿವನಿಗಿರುತ್ತೆ. ಅದಕ್ಕೋಸ್ಕರ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಪ್ರಾತಃ ಕಾಲದಲ್ಲಿ ಶಿವಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಜೊತೆಗೆ ಸೂರ್ಯಗ್ರಹಣ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲೂ ಕೂಡ ಜಯವನ್ನು ಗಳಿಸ್ತೀರಾ ಅಂತ ಒಂದು. ಎರಡನೆಯದಾಗಿ ತಾವು ಮಾಡುವಂತಹ ಕೆಲಸ ಕಾರ್ಯ ಕಚೇರಿಗಳಲ್ಲಾಗಲಿ ಉತ್ತಮ ಪ್ರಗತಿಯನ್ನು ತಾವು ಕಾಣ್ತೀರಾ ಅಂತ. ಜೊತೆಗೆ ಸಾರ್ವಜನಿಕ ಕ್ಷೇತ್ರದಲ್ಲೂ ಕೂಡ ತಾವು ಗೌರವವನ್ನು ಪಡ್ಕೊಳ್ತೀರಾ ಅಂತ. ನೀವು ನಿಮ್ಮ ಕೈಯಿಂದಲೇ ಹಣಕಾಸನ್ನ ಖರ್ಚು ಮಾಡ್ಕೊಳ್ತೀರಾ ಹೊರತು ಇನ್ನೊಬ್ಬರ ಕೈಯಿಂದ ಹಣಕಾಸನ್ನ ಖರ್ಚು ಮಾಡುವುದಿಲ್ಲ ಅಂತ. ಅದಕ್ಕೋಸ್ಕರ ನಿಮಗೆ ಅಪಜಯ ಅಪಕೀರ್ತಿಗಳನ್ನು ಕೂಡ ಬರ್ತವೆ. ಅದಕ್ಕೋಸ್ಕರ ಬಹಳ ಕೇರ್ಫುಲ್ ಆಗಿ ತಾವು ಕೆಲಸ ಕಾರ್ಯಗಳನ್ನು ನಿವಾರಿಸಬೇಕು. ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ShreeBasaveshwara ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರೂ ನಮಸ್ಕಾರ.